ಎನ್‌ಡಿಆರ್‌ಎಫ್, ಜಿಲ್ಲಾಡಳಿತ, ಅಗ್ನಿಶಾಮಕ ದಳ, ಹೋಮ್‌ಗಾರ್ಡ್, ಪೊಲೀಸ್-ಆರೋಗ್ಯ ಇಲಾಖೆ ಹಾಗೂ ಇತರೆ ಇಲಾಖೆಗಳ ಸಹಭಾಗಿತ್ವದಲ್ಲಿ ಪಾಂಡೇಶ್ವರದ ಫೋರಂ ಫಿಜ್ಹಾ ಮಾಲ್ನಲ್ಲಿ ಪ್ರಾಕೃತಿಕ ವಿಕೋಪಗಳು, ಇನ್ನಿತರೆ ಅವಘಡಗಳು ನಡೆಯುವ ಸಂದರ್ಭ ಯಾವ ರೀತಿ ರಕ್ಷಣಾ ಕಾರ್ಯ ಕೈಗೊಳ್ಳಬೇಕು ಎನ್ನುವುದರ ಅಣಕು ಪ್ರದರ್ಶನ ನಡೆಯಿತು. ಈ ಸಂದರ್ಭ ಅಗ್ನಿಶಾಮಕ ದಳದ ಟಿ. ಎಸ್. ಶಿವಶಂಕರ್ ಮಾತನಾಡಿ, ಮಳೆ ಬಂದಾಗ, ನೆರೆ ಪ್ರವಾಹದ ಸಂದರ್ಭ ಎಲ್‌ಪಿಜಿ ಲೀಕ್ ಆಗಿದ್ರೆ, ಕಾರಲ್ಲಿ ಜನ ಸಿಕ್ಕಿಹಾಕಿಕೊಂಡಾಗ ಯಾವ ರೀತಿ ರಕ್ಷಣೆ ಮಾಡಬೇಕು, ಬಳಿಕ ಯಾವೆಲ್ಲ ಕ್ರಮಗಳನ್ನ ಅನುಸರಿಸಬೇಕು ಎಂಬುದನ್ನ ವಿವರಿಸಿದರು. ಎನ್‌ಡಿಆರ್‌ಎಫ್ನ ಅಸಿಸ್ಟೆಂಟ್ ಕಮಾಂಡರ್ ಸುಬೀಶ್ ಕೆಎಸ್ ಮಾತನಾಡಿ, ಅಣಕು ಪ್ರದರ್ಶನದ ಮುಖ್ಯ ಉದ್ದೇಶ ಏನು, ಕಟ್ಟಡಗಳು ಬಿದ್ದಾಗ ಮುತುವರ್ಜಿ ವಹಿಸೋದು ಹೇಗೆ, ಪ್ರಥಮ ಚಿಕಿತ್ಸೆಯನ್ನ ಕೈಗೊಳ್ಳೋದು ಹೇಗೆ, ಹೀಗೆ ತುರ್ತು ಸಂದರ್ಭದಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಅಣಕು ಪ್ರದರ್ಶನ ತೋರಿಸಲಾಯಿತು. ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ರಾಧಾಕೃಷ್ಣ ಮಾತನಾಡಿ, ಕಳೆದ ಬಾರಿ ಸಂಭವಿಸಿದ ನೆರೆ ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ಈ ಬಾರಿ ಯಾವುದೇ ಇಂತಹ ಘಟನೆಗಳು ಮರುಕಳಿಸದಂತೆ ಜಾಗರೂಕರಾಗಲು ಅಣಕು ಪ್ರದರ್ಶನವನ್ನ ಕೈಗೊಳ್ಳಲಾಗಿದೆ. ವಿಶೇಷವಾಗಿ ತುರ್ತು ಪರಿಸ್ಥಿತಿಯಲ್ಲಿ ಕೈಗೊಳ್ಳುವ ಕ್ರಮಗಳನ್ನು ವಿವರಿಸಿದರು. ಇದೇ ಸಂದರ್ಭ ಅಣಕು ಪ್ರದರ್ಶನದ ಪ್ರಾತ್ಯಕ್ಷಿಕೆ ನಡೆಯಿತು. ಮಾಲ್ಗೆ ಆಗಮಿಸಿದ್ದ ಗ್ರಾಹಕರು ಅಣಕು ಪ್ರದರ್ಶನವನ್ನು ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಮಾಡಿ ಈಗ ಅವರನ್ನ ಮೆಡಿಕಲ್ ಪೋಸ್ಟ್ ಹತ್ರ ತಗೊಂಡು ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಫುಡ್ ಕೋರ್ಟ್ ಇಂದ ಥರ್ಡ್ ಫ್ಲೋರ್ ಇದ್ದಾರೆ, ಅವರೆಲ್ಲ ಇಲ್ಲಿ ಕೆಳಗಡೆ ಬರ್ತಾ ಇದ್ದಾರೆ. ಬಟ್ ಇಳಿಬೇಕಾದ್ರೆ ಯಾರು ಲಿಫ್ಟ್ ಯೂಸ್ ಮಾಡಬಾರ್ದು. ಇಂಥ ಮೂಮೆಂಟ್ ಅಲ್ಲಿ ಓನ್ಲಿ ಸ್ಟೇರ್ಕೇಸ್ ಯೂಸ್ ಮಾಡಬೇಕು. ಲಿಫ್ಟ್ ಇದು ಮಾಡ್ಕೊಳ್ತಾ ಇದ್ದಾರೆ, ಅವರು ಒಂದು ಸಹಾಯ ತಗೊಂಡು ಅವರು ಇವತ್ತು ಏನು ನಮ್ಮ ಸಿನಾರಿಯೋ ಅಂತ ಹೇಳಿದ್ರೆ, ಮಳೆ ಬಂದಿದೆ, ಬೇಸ್ಮೆಂಟಲ್ಲಿ ನೀರು ಹೋಗಿರುತ್ತೆ, ಅಲ್ಲಿ ಜನಗಳು ಸಿಕ್ಕಿ ಹಾಕಿಕೊಂಡಿದ್ದಾರೆ, ಅಲ್ಲಿ ಕಾರಲ್ಲಿ ಜನ ಸಿಕ್ಕಿ ಹಾಕೊಂಡಿರ್ತಾರೆ. ಸೊ ಅಲ್ಲಿ ನಾವು ಹೋಗಿ ಜನಗಳ ರಕ್ಷಣೆ ಮಾಡ್ತೀವಿ. ಅದೇ ಸಮಯದಲ್ಲಿ ಒಂದು ಪಾರ್ಟ್ ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಗ್ತದೆ. ಆ ಬಿಲ್ಡಿಂಗ್ ಕೊಲ್ಯಾಪ್ಸ್ ಆದಾಗ ಜನಗಳು ಸಿಕ್ಕಿ ಹಾಕೊಂಡಿರ್ತಾರೆ. ಅಲ್ಲಿ ನಮ್ಮ ಇರುವಂಥ ರೆಸ್ಕ್ಯೂ ಎಕ್ವಿಪ್ಮೆಂಟ್ಸ್ನ ಯೂಸ್ ಮಾಡಿ ಆ ಒಂದು ಕಾಂಕ್ರೀಟ್ನ ಕಟ್ ಮಾಡಿ ಜನಗಳ ರಕ್ಷಣೆ ಮಾಡಿ, ಮತ್ತು ಅಲ್ಲಿ ಟ್ರಯೇಜ್ ಏರಿಯಾ, ಹೆಲ್ತ್ ಡಿಪಾರ್ಟ್ಮೆಂಟಿಂದ ಟ್ರಯೇಜ್ ಏರಿಯಾ ಮಾಡಿದ್ದಾರೆ, ಅಲ್ಲಿಗೆ ನಾವು ಜನಗಳನ್ನ ಶಿಫ್ಟ್ ಮಾಡ್ತೀವಿ ಕ್ಯಾಸುಯಾಲಿಟಿ. ಅಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಆ ಟ್ರಯೇಜ್ ಏರಿಯಾದಲ್ಲಿ ಯಾವ ರೀತಿ ಕ್ಯಾಸುಯಾಲಿಟಿ ಡಿವೈಡ್ ಮಾಡಿಕೊಂಡು ಅವರು ಶಿಫ್ಟ್ ಮಾಡ್ತಾರೆ, ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ. ಸೇಮ್ ಟೈಮಲ್ಲಿ ಏನಾಗಿರುತ್ತೆ, ಪ್ಯಾನಿಕ್ ಆಗಿ ಜನಗಳು ಟೆರೇಸ್ ಹೊಟ್ಟೋಗಿರ್ತಾರೆ. ಸೊ ಅವ್ರನ್ನ ರಕ್ಷಣೆ ಮಾಡಬೇಕು ಟೆರೇಸಲ್ಲಿ. ಸೊ ಆವಾಗ ನಾವು ಏರಿಯಲ್ ಲ್ಯಾಡಲ್ ಪ್ಲಾಟ್ಫಾರಮ್, ಮಂಗಳೂರಲ್ಲಿ ಒಂದು ವೆಹಿಕಲ್ ಇದೆ, ಅಪ್ ಟು ನಾನು 32 ಮೀಟರ್ಸ್ ಹೈಟ್ ಹೋಗಿ ಅದನ್ನು ರೆಸ್ಕ್ಯೂ ಮಾಡಿ ತೊಗೊಂಬರ್ತೀವಿ. ಸೇಮ್ ಟೈಮಲ್ಲಿ ಕಿಚನಲ್ಲಿ LPG leakage ಆಗಿರುತ್ತೆ, ಫೈರ್ ಆಗಿರುತ್ತೆ, ಆ LPG ಸಿಲಿಂಡರ್ನ ತೊಗೊಂಡು ಬಂದು ಹೊರಗಡೆ ನಾವು ಬೆಂಕಿ ಆರಿಸ್ತೀವಿ. ಇದು ಟುಡೇ ಒಂದು scenario.
It's based on flood followed by building collapse. Actually, we have conducted it after the orders from MHA that nowadays more people are visiting malls and all. Main aim is to aware the people about such type of incidents and what they will do in such type of incidents, how to evacuate the people and how to give the first aid and all to save the precious lives. Actually, our stakeholders also participating like fire service, DDMA, district.
ಅವರವರು ಜನರನ್ನು ರಕ್ಷಿಸಿ ಹೊರಗೆ ತಂದ ಸಂದರ್ಭದಲ್ಲಿ ಕೂಡಲೇ ಟ್ರಯಾಜನ್ನು ಟ್ರಯಾಜಿನ ಥರ ಅಂದರೆ ಪ್ರಮುಖವಾಗಿ ಯಾರಿಗೆ ಅಗತ್ಯ ವಿಶೇಷವಾದಂಥ ಒಂದು ಸೇವೆ ಕೊಡುವಂಥದ್ದು ಅಂದರೆ ಅಲ್ಲಿ ತೊಂದರೆ ಆಗಿರ್ತದೆ. ಕೆಲವರಿಗೆ ಕೈಗೆ ತೊಂದರೆ ಆಗಿರ್ಬೋದು, ಕಾಲಿಗೆ ತೊಂದರೆ ಆಗಿರ್ಬೋದು, ಎಲುಬಿಗೆ ತೊಂದರೆ ಆಗಿರ್ಬೋದು, ಜೀವಕ್ಕೆ ಅಪಾಯ ಆಗುವಂಥ ಸ್ಥಿತಿಗತಿ ಇರ್ಬೋದು. ಆ ಸಂದರ್ಭದಲ್ಲಿ ಕೂಡಲೇ ನಾವು ಅದನ್ನು ಕೆಟಗರೈಸ್ ಮಾಡಿ ಪ್ರಮುಖವಾಗಿ ಗ್ರೀನ್, ರೆಡ್, ಯೆಲ್ಲೋ ಮತ್ತು ಬ್ಲ್ಯಾಕ್ ರಿಬ್ಬನ್ಸನ್ನು ಹಾಕಿಬಿಟ್ಟು ಕೈ ಕಟ್ಟಿ ವೈದ್ಯಕೀಯ ತಂಡ ಮತ್ತು ಆ್ಯಂಬ್ಯುಲೆನ್ಸ್ಗಳ ಸಹಕಾರದೊಂದಿಗೆ ವಿಶೇಷವಾಗಿ ಅವರನ್ನು ಬೇರೆ ಆಸ್ಪತ್ರೆ ನಮ್ಮ ಆರೋಗ್ಯ ಸಂಸ್ಥೆಗಳಿಗೆ ಮತ್ತು ಕಳಿಸುವಂಥ ಕೆಲಸ ಕೂಡಲೇ ಮಾಡಬೇಕಾಗ್ತದೆ.